ಅಂತೋ ಇಂತೋ ಅಪ್ಪ ಮಕ್ಕಳು ನನ್ನ ಬುಟ್ಟಿಗೆ ಬಿದ್ರು. ಎಲ್ಲ ಆಸ್ತಿನೂ ನನ್ನ ಹೆಸರಿಗೆ ಮಾಡಿಸ್ಕೊಬಿಟ್ಟಿದೀನಿ. ಇವಾಗ ಏನಾದ್ರೂ ಆ ನನ್ನ ಮಕ್ಕಳು ಬರ್ಲಿ, ಕೈ ಇಬ್ರಿಗೂ ಒಂದೊಂದು ತಿರುಪತಿ ಚಮ್ನ ಕೊಟ್ಟಿ ತಿರುಪತಿ ಕಳಿಸ್ಬಿಡ್ತೀನಿ. ಇನ್ನೂ ಬರ್ಲಿಲ್ವಲ್ಲ, ಚಂಬು ಕೊಡ್ತೀನಿ, ಬಿನ್ಗೇನು ಕೊಡ್ತೀನಿ, ಕ್ಯಾನ್ ನೀನ್ ಕೊಡು.
ಆಗ ನನ್ನ ಮದುವೆಯಂತೆ.
ರತ್ನ, ನೀವ್ ಹೇಳ್ದಂಗೆ ರೆಡಿಯಾಗಿ ಹೂವಿನಾರ ತಗೊಂಡ್ ಬಂದಿದ್ದೀನಿ.
ಹಾ ಹಾ ಅಲ್ಲಕಲ ಹೂನಾರ ತಂದ್ರೆ ಸಾಕ, ಆಸ್ತಿ ಪತ್ರ ಇಲ್ಲ.
ಆಸ್ತಿ ಪತ್ರ ಬರ್ತಾವ
ಓ ನಿಮ್ಮ ಅಪ್ಪ ತತ್ತನ ಇಷ್ಟೊಂದು ಅರ್ಜೆಂಟ್ ಯಾಕೆ ಅಂತ ಓಸಿ ನಿಧಾನ ಮಾಡ್ಕೋ. ಬಾಲ ಈ ಕಡೆ
ನಿನ್ ಡೈಲಾಗ್.
ಲೇ ರತ್ನ, ನಾನು ಹೂನರ ತಗೊಂಡ್ ಬಂದಿದ್ದೀನಿ, ನಾನೇ ನಿನ್ ಮದ್ವೆ ಆಗೋದು.
ಆತ್ನಾ. ಹಾ, ನೀನೇ ನನ್ಗೆ ಮದ್ವೆ ಆಗೋದು, ನೀನು?
ನಾನು ನಿನ್ನೆ ಆಗೋದು ರತ್ನ.
ಆ ಒಳ್ಳೆ ಅಪ್ಪ ಮಕ್ಳು ಇಬ್ರದು ಗಂಟು ಬಿದ್ದಂಗ ಆಯ್ತಲ್ಲ.
ಅದು ಸರಿ.
ಈ ನನ್ನ ಮಕ್ಳಿಗೆ ಹೇಗಾರು ತಲೆ ಸೋರಿ ಈ ನನ್ನ ಮಕ್ಳಿಗೆ ಇಲ್ಲಿಂದ ದಾರಿ ತಪ್ಪಿಸ್ಬಿಡ್ಬೇಕು. ನಾನು ಇರೋದೇ ನಿಮ್ಗೋಸ್ಕರನೇ ಅಲ್ವಾ? ನಾನು ನಿಮ್ಮನ್ನ ಮದ್ವೆ ಮಾಡ್ಕೊಳಕ್ಕೋಸ್ಕರ ಒಬ್ರು ದೊಡ್ಡ ಸ್ವಾಮಿಗಳು ಕರೆದಿದ್ದೀನಿ, ಗುದ್ದೆ ಮುಟ್ಟದ ಗುದ್ದೆ ಸ್ವಾಮಿಗಳು ಅಂತ.
ಈ ನನ್ನ ಮಗ ಯಾಕೆ ಇಲ್ಲಿ ಬಂದ? ಶಿವ ಪೂಜೆಲಿ ಕಾಡಿ ಬಿಟ್ಟಾಗ. ಅಪ್ಪ, ನಾನು ಇವಳ ಮದ್ವೆ ಆಗಿ ನಿನ್ಗೆ ಸೊಸೆ ಮಾಡ್ಕ ಕರ್ಕೊ ಬರ್ತೀನಿ, ನಡಿಯಪ್ಪ ನೀ ಮನೆಗೆ.
ಬೇಡ ಕಣೋ ಬೇಡ ಮಗನ, ನಿನ್ಗಿನ್ನು ಎಳ್ಸು ಗೊತ್ತಾಗುದಿಲ್ಲ.
ಹಾ,
ಲೋ ಮನ್ಮತ, ಮನ್ಮತ, ಬೇರೆ ಬಂದ ನಿಂತ್ಕೊಬಿಟ್ಟೆ.
ಏನಪ್ಪ? ಅದೇ ನೀನು ಎಳ್ಸು ಅಂದಲ್ಲಪ್ಪ, ಇನ್ನು ಬಲಿಲ್ಲ ಅಂದಲ್ಲ, ಯೋಚನೆ ಮಾಡ್ತಾ ನಿಂತಿದ್ದೆ.
ಮಾಡು ಮಾಡು, ನಿಧಾನಕ್ಕೆ ಯೋಚನೆ ಮಾಡು.
ಏನ
ಅಷ್ಟರಲ್ಲೇ ತಾಯಿ ಇಲ್ಲದ ನಿನ್ಗೆ ಇವಳು ಮದ್ವೆ ಆಗಿ ತಾಯಿ ಆಗುವಂಗೆ ಮಾಡ್ತೀನಿ.
ಅಪ್ಪ, ನೀನ್ ಯಾಕಪ್ಪ ಮದ್ವೆ? ಕಣ್ಣು ಒಳಕೊಂಟೋಗದೆ, ಕೆನ್ನೆ ಎಲ್ಲ ಸೊಕ್ ಬಂದದೆ, ಸೊಂಟ ಬೇರೆ ಡೇಂಜರು, ಊರು ಹೋಗುನುತ್ತೆ ಕಾಡು ಬಾ ಅನ್ನುತ್ತೆ. ರತ್ನ, ನೀನೇ ಹೇಳು ನಿನ್ಗೆ ಯಾರು ಬೇಕು ಅಂತ.
ಇಬ್ರು ಬೇಡ ನನ್ಗೆ. ಅದೇ ಏನ್ ಮಾಡೋಣ, ಆಸ್ತಿ ಬರ್ಸ್ಕೊಂಡಿದ್ದೀನಲ್ವಾ ನನ್ಗೆ.
ಮಾವ, ನಿನ್ ಮಗ ನನ್ಗೋಸ್ಕರ ತುಂಬಾನೇ ಕಷ್ಟಪಟ್ಟವನೆ, ನನ್ಗೋಸ್ಕರ ಏನೇನೇನೋ ಮಾಡವನೆ, ಅವನ್ನೇ ಮದ್ವೆ ಐತೀನಿ ಬುಡ್ಲಾ.
ಲೇ ನೀ ಮವನ್,
ಆ
ನನ್ನೇ ಮದುವೆ ಆಯ್ತೀನಿ ಅನ್ಬಿಟ್ಟು ನನ್ನ ಹೊಲ, ನನ್ ಗದ್ದೆ, ಮನೆಯೆಲ್ಲ ಬರ್ಸ್ಕೊಂಬಿಟ್ಟು ಈಗ ನನ್ ಮಗುನೈತೀನಿ ಅಂತೀಯ?
ಆ ಆ ಏನ್?
ಆಗುದಿಲ್ಲ, ನೀನ್ ನನ್ನೇ ಮದ್ವೆ ಆಗ್ಬೇಕು.
ಆ
ಏ ಅಪ್ಪ, ಈ ಹುಡ್ಗಿ ಮೇಲೆ ಯಾಕಪ್ಪ ರೇಗ್ತೀಯ? ನೀನು ಇವಳ ಮದ್ವೆ ಆದ್ರೆ ನೋಡುದ್ ಜನ ಏನಂದರು?
ಏನಂದರು?
ಒಳ್ಳೆ ಕೋಗಿಲೆ ಜೊತೆಲಿ ಕಾಗೆ ಕಂಡಂಗ್ ಕಾಣ್ತೀಯ.
ಏನ ನಾನು ಕಾಗೆನಾ?
ಬ್ಯಾಡ, ಗೂಬೆನೆ ಆಗು.
ಏನ ಗೂಬೆನಾ? ಲೋ ಲೋ ಮನ್ಮಥ, ನೀನು ನಿಜವಾಗ್ಲೂ ನನ್ಗುಟ್ಟದ ಮಗನೇನಾ?
ನನ್ಗೂ ಅದೇ ಡೌಟು ಕಣಪ್ಪ.
ಏ ರತ್ನ, ನೀ ನನ್ನೇ ಮದ್ವೆ ಆಗ್ಬೇಕು.
ಈ ಕಡೆ ಬಾರೆ ನನ್ ರಸಗುಲ್ಲ,
ಈ ಕಡೆ ಬಾರೆ ನನ್ ಚಂಪಕಲೇ,
ಈ ಕಡೆ ಬಾರೆ ನನ್ ಬಿಳಿಬೆಲ್ಲ,
ಅಯ್ಯಯ್ಯೋ
ಈ ಕಡೆ ಬಾರೆ ನನ್ ರಸಗುಲ್ಲ ಪಕ್ಕ.
ಈ ಕಡೆ ಬಾ ರತ್ನ.
ರತ್ನ, ನೀ ನನ್ನೇ ಮದ್ವೆ ಆಗ್ಬೇಕು.
ಅಯ್ಯೋ, ಬಿಡ್ರಯ್ಯ.
ರತ್ನ ನನ್ನೇ ಮದುವೆ ಆಗ್ಬೇಕು ರತ್ನ.
ನನಗ್ ಮದ್ವೆ ಆಗು, ನನ್ ಮದ್ವೆ ಆಗು ಅಂದ್ರೆ ನಾನು ಯಾರಿಗ್ ಮದ್ವೆ ಆಗ್ಲಿ ಅಂತ?
ನೋಡು ರತ್ನ, ನೀ ತಂದಿರೋ ಹಾಲು ಎಲ್ಲ ಬಾಡೋಗವೆ.
ಹಾ, ನೀನು ಬಾಡೋಗಿದೆ, ನೀನ್ ತಂದಿರೋ ಹೂವಿನಾರನು ಬಾಡೋಗೈತೆ ಕಣ ಬಿಡು. ನಿಂದು ಪ್ರೆಸ್ ಐತಾ? ನಿಂದು ಎಲ್ಲ ಉದ್ರೆ ಹೋಗುವಲ್ಲ ನೋಡಲ್ಲಿ. ಅಲ್ಲಿ ನೋಡಲ್ಲಿ ದೂರದಲ್ಲಿ ಯಾರೋ ಸ್ವಾಮಿಗಳು ಬರ್ತಾವ್ರೆ, ಅವ್ರ ಹತ್ರನೇ ನಿಮ್ಮಿಬ್ಬರಲ್ಲಿ ಯಾರನ್ನ ಮದ್ವೆ ಆಗೋದ್ರೆ ಒಳ್ಳೇದೈತೈತೆ ಅಂತ ಅವ್ರಿಗೆ ಕೇಳ್ತೀನಿ, ಸುಮ್ನೆ ಇರು.
ಹಾ ಕೇಳು ರತ್ನ.
ಅಡ್ಬಿಲ್ರ
ಏ ನಮಸ್ಕಾರ ಸ್ವಾಮಿಗಳೇ, ನಮಸ್ಕಾರ.
ಕೆಳಗ್
ಈ ಹುಡುಗಿ ನನ್ನೇ ಮದುವೆ ಮಾಡಿ ಸ್ವಾಮಿಗಳೇ, ಸಣ್ಣಲ್ಲಿ ದಕ್ಷಿಣೆ ಕೊಡ್ತೀನಿ.
ನಾನು ನಿಮ್ ಕಾಲು ಬೀಳ್ತೀನಿ ಗುರುವೇ, ಈ ಹುಡ್ಗಿನ ನಾನೇ ಮದುವೆ ಆಗುವಂತೆ ಮಾಡಿ ಗುರುಗಳೇ.
ಮಕ್ಕಳೇ, ಮೇಲೆ ಹೇಳಿ, ನನ್ನ ಅಖಂಡ ಆಶೀರ್ವಾದ ನಿಮ್ಗೆ ಇದೇ ಇರುತ್ತೆ. ಓಂ ಶಾಂತಿ, ಓಂ ಶಾಂತಿ. ಮಕ್ಕಳೇ, ನಿಮಗೆ ಮದುವೆ ಮಾಡಲು ಮೊದಲು ಈ ತೀರ್ಥವನ್ನು ತೆಗೆದುಕೊಳ್ಳಿ.
ನನಗೆ ಕೊಡಿ, ನನಗೆ ಕೊಡಿ.
ಓಂ ಶಾಂತಿ ಶಾಂತಿ, ಓಂ ಶಾಂತಿ ಶಾಂತಿ.
ಹಂಗೂ ಕೊಡಿ ಬುದ್ಧಿ.
ರಾಮ್ ರಾಮ ರಘುರಾಮ ಶ್ರೀರಾಮ, ಈ ಹುಡುಗಿ ನನ್ಗೆ ಸಿಗೋಂಗ್ ಮಾಡಪ್ಪ.
ರಾಮ ರಾಮ ಸೀತಾರಾಮ ಕೋದಂಡ ರಾಮ, ಆ ಹುಡ್ಗಿನ ನಾನೇ ಮದುವೆ ಆಗುವಂತೆ ಮಾಡಪ್ಪ. ಶಿವಾರ್ಪಣಸ್ತು.
ರತ್ನ ಎಲ್ಲಿದೆಯೇ?
ಇದ್ ಕುಡ್ದುತ್ತ ನನಗೆ ತಡ್ಕೊಕಾಯ್ತಿಲ್ಲ, ಬೇಗ ಬಾ.
ನಾನ್ ನಿನ್ ಪಕ್ಕನೇ ನಿಂತೀವ್ನಲ್ಲ ಮಾವ.
ರತ್ನ, ರತ್ನ, ನಾನು ಈ ತೇರ್ತ ಕುಡ್ದುತ್ತಾವಿಂದ ತಲೆಯೇ ತಿರುಗ್ತಾವೆ ರತ್ನ.
ಆ ಆ
ಎಲ್ಲಿದ್ಯಾ ನನ್ ಚಿನ್ನ, ನನ್ ಬೆಳ್ಳಿ?
ಕೆಳಗಿಟ್ಟಿರೋದು ಹೂನಾರ ಮೇಲೆ ಕೆತ್ಕೊಳ್ಳೋ, ನಾನು ನೀನ್ ಹಾಕೋಬಿಡ ನಾವು ಹೂನಾರವಾ.
ಮಕ್ಕಳೇ ಸ್ವಲ್ಪ ಇರಿ, ಇಬ್ರು ಹತ್ತತ್ರ ಬನ್ನಿ. ಇಲ್ಲೇ ಇದ್ದಾಳೆ, ಸ್ವಲ್ಪ ಹತ್ತತ್ರ ಬನ್ನಿ. ಹೆಂಗೇನ ಇಬ್ರು ಹಾರ ಬದಲಾಯಿಸ್ಕೊಳ್ಳಿ.
ರತ್ನ.
ರೇ ಸ್ವಾಮಿಗಳೇ, ಬೇಗ ಬೇಗ ಹತ್ತನ್ ಕಳಗಿಸ್ರೇ, ನನಗೆ ಬೇಗ ಹೋಗಿ ಹನಿಮೂನ್ ಮಾಡ್ಕೋಬೇಕು.
ಮಕ್ಕಳೇ ನಿಧಾನ ತಡೆದುಕೊಳ್ಳಿ, ಇಲ್ಲಿ ಜನ ಇದ್ದಾರೆ. ಅಲ್ಲಿ ನೋಡಿ, ನಿಮ್ಗೋಸ್ಕರ ಒಂದು ಐರಾವತ ಬುಕ್ ರೆಡ್ ಬಸ್ ರೆಡಿ ಮಾಡಿಸಿದ್ದೀನಿ. ಇಬ್ರು ಬೇಗ ಹೋಗಿ ನಿಮ್ಮನ್ ಮುಗಿಸ್ಕೊ ಬಂದ್ಬಿಡೆ.
ಬಾರೇ ಹೋಗೋಣ, ಲವ್ ಮಾಡೋಣ, ಲವ್ ಮಾಡಿ ನಾವು ಮಕ್ಕಳು ಮಾಡೋಣ.
ಅಬ್ಬಬ್ಬಬ್ಬಾ, ಮುದಿ ಮುಂಡೆ ನನ್ನ ಮಗ ಅದೆಷ್ಟು ಬರ್ಗೆಟ್ಟಿದ್ನೋ ಏನೋ. ಮಗ ಅನ್ನೋದು ನೋಡ್ದೆ ತೊಡೆ ಪಡೆ ಎಲ್ಲ ಅಮಿಕೋ ಕೂತವನಲ್ಲ. ಯಪ್ಪ, ಕಾಲ ಕೆಟ್ಟೋಯ್ತು, ಯಾರು ನಂಬೇಕು? ಇವ್ರ್ಯಾ ಸಾಮ್ಗಳು? ಅಯ್ಯೋ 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 ಅಯ್ಯೋ, ವೀರು ನೀನೇನ್ಲಾ?
ಹೌದು ಕಣೆ, ನನ್ ಚಿನ್ನ ರತ್ನ. ಆ ನನ್ ಮಕ್ಕಳು ಇನ್ 24 ಗಂಟೆ ಎದ್ದೇಳೋದೆಲ್ಲ ನೋಡು.
ಆ ಎದ್ದಳಕ್ಕಿಲ್ವಾ? ಮತ್ತೆ ಆ ನನ್ ಮಕ್ಳಿಗೆ ಎಚ್ಚರ ಆಗೋಷ್ಟೊತ್ತಿಗೆ ನನ್ನ ಕೊಳ್ಳಿಗೆ ತಾಳಿ ಕಟ್ಟು, ಇಲ್ಲ ಅಂದ್ರೆ ಅಪ್ಪ ಮಕ್ಳು ಬಂದು ತಿರ್ಗಾ ಪಟಾಯಿಸ್ಕೊತಾರೆ.
ಸರಿ ನಡಿ, ಇಬ್ರು ಹೋಗೋಣ.
ನಡಿ ಹೋಗಮ್ಮ.
ಹುಚ್ಚ ಏ ಹುಚ್ಚ.
ಹುಚ್ಚರು ನಾವು ಹುಚ್ಚರು, ಹುಚ್ಚರು ಎಲ್ಲ ಹುಚ್ಚರು.
ನಾನು ಹುಚ್ಚಲ್ಲ, ಹೊಡಿಬೇಡಿ ಹೊಡಿಬೇಡಿ, ನಾನು ಹುಚ್ಚಲ್ಲ. ನನ್ಗೆ ಕಲ್ಲಿಂದ ಹೊಡಿತೀರಾ? ನಿಮ್ನ ಕೊಲೆ ಮಾಡ್ಬಿಡ್ತೀನಿ, ನಿಮ್ನ ಕೊಲೆ ಮಾಡ್ಬಿಡ್ತೀನಿ.
ನಾನು ಯಾರು ಗೊತ್ತಾ? ಧರ್ಮಣ್ಣ, ಧರ್ಮಣ್ಣ ನನ್ ತಮ್ಮ ಅಸಗ ಅಂತ ಇದ್ದಾನೆ. ಅವನು ನನ್ನ ಕೈಗೆ ಸಿಗ್ತಾನೆ ಇಲ್ಲ. ಭಾರತಿ, ಭಾರತಿ, ಎಲ್ಲಿದ್ಯಾ ನೀನು? ನನ್ನ ಮನೆ ಹಾಳು ಮಾಡ್ದೆ. ನನ್ನ ಕೈಗೆ ಸಿಕ್ಕು ನೀನು. ನಿನ್ಗೆ ಹಾರ ಹಾಕಿ ಸನ್ಮಾನ ಮಾಡ್ಬಿಡ್ತೀನಿ. ಆ, ಅಮ್ಮ, ಹಸಿವು ಹಸಿವು, ಅನ್ನ ಬೇಕು ನನಗೆ, ಅನ್ನ ಬೇಕು, ಅನ್ನ ಬೇಕು ನನಗೆ, ಅನ್ನ ಬೇಕು.
ಹುಚ್ಚ, ಹೇ ಹುಚ್ಚ.
ಏ, ನನ್ನನ್ನ ಹುಚ್ಚ ಅಂತೀಯ? ಓ, ಅನ್ನ ಅನ್ನ ಅಲ್ಲಿದೆ, ಅನ್ನ ಇದೆ.